ನಾನು ಸೌಮ್ಯ ಸತೀಶ್. ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸಾಧಕಿಯರಿಗೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸನ್ಮಾನ. ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳಾ ಸಾಧಕಿಯರಿಗೆ ಬೆಂಗಳೂರಿನ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಜೋಗಳಕಾಸ್ಟಿ ಮುನೇಶ್, ಪ್ರತಿಯೊಬ್ಬ ಸಾಧಕಿಯರನ್ನು ಗೌರವಿಸುವುದು ನಮ್ಮ ಮೊದಲ ಕರ್ತವ್ಯ ಎಂದು ಅಭಿಪ್ರಾಯಪಟ್ಟರು. ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಅವಕಾಶಗಳು ಸಿಗಬೇಕು. ಹೆಣ್ಣು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದರೊಂದಿಗೆ ಅವರ ಬೆಳವಣಿಗೆಗೆ ಸಂಘ ಸಂಸ್ಥೆಗಳು ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಂಡಾಗ ಮಾತ್ರ ಅವರು ಉನ್ನತ ಸ್ಥಾನ ತಲುಪಲು ಸಾಧ್ಯವೆಂದರು. ಮಹಿಳಾ ಸಾಧಕಿಯರಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಶಿಕ್ಷಕಿಯರು. ದೇಶ ಕಟ್ಟುವಲ್ಲಿ ಅವರ ಪಾತ್ರ ಹೆಚ್ಚಾಗಿದೆ. ನಮ್ಮ ಸಂಸ್ಥೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಿಸುವ ಪ್ರಯತ್ನ ಮಾಡುತ್ತಿರುವುದರೊಂದಿಗೆ ಹೆಣ್ಣು ಮಕ್ಕಳಿಗೆ ಇರುವ ಆಸಕ್ತಿಯ ಮೇಲೆ ಅವರ ಬೆಳವಣಿಗೆ ಬಗ್ಗೆ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕಿಯರುಗಳಾದ ಡಾಕ್ಟರ್ ಚೇತನ ಎಂಆರ್, ಶ್ರೀಮತಿ ಚೌಡಾಮಣಿ, ಶ್ರೀಮತಿ ಕೀರ್ತಿ ಎಜಿ, ಶ್ರೀಮತಿ ಪದ್ಮಾ ರಾಜಕುಮಾರ್, ಶ್ರೀಮತಿ ಪ್ರಿಯಾ, ಡಾಕ್ಟರ್ ರಮ್ಯಾ ಶೆಟ್ಟಿ, ಶ್ರೀಮತಿ ಶಾಂತಿ ಡಿ ಜೌರಾದಿ, ಶ್ರೀಮತಿ ಶ್ರೀಲತಾ, ಶ್ರೀಮತಿ ತುಳಸಿದೇವಿ ರವರುಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿಟಿಸನ್ ಸೋಲ್ಜರ್ಸ್ ಸಂಸ್ಥೆಯ ಮನೀಶ್ ಸೂರ್ಯ, ಸಾವಯವ ಕೃಷಿ ತಜ್ಞರಾದ ಅರಿವು ಪ್ರಭಾಕರ್ ಹಾಗೂ ಹಲವಾರು ಸಾಧಕಿಯರು ಮತ್ತು ಶಿಕ್ಷಕಿಯರು ಭಾಗವಹಿಸಿದ್ದರು.
ಮುಂದೆ ಯಾವ ರೀತಿ ಭಯ ಆಗ್ತಿದೆ ಅಂತ. ಸೊ ಹಾಗಾಗಿ ಸಮ ಸಂಘ ಸಂಸ್ಥೆಗಳ ಮೇಲೆ ಜವಾಬ್ದಾರಿ ಏನಿರುತ್ತಂತಂದ್ರೆ, ಏನೋ ಒಂದಷ್ಟು ಮಕ್ಕಳನ್ನ ರೆಸ್ಕ್ಯೂ ಮಾಡ್ಬಿಟ್ಟು, ಒಂದಷ್ಟು ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕೊಲಾಬ್ರೇಟ್ ಮಾಡ್ಕೊಂಬಿಟ್ಟು, ಒಂದಷ್ಟು ಊಟ ಹಾಕ್ಬಿಟ್ಟು, ಒಂದಷ್ಟು ಗೌರ್ಮೆಂಟ್ ಶಾಲೆಗೆ ಸೇರಿಸ್ಬಿಟ್ರೆ ನಿಜವಾಗ್ಲೂ ಅವರನ್ನ ಎಂಪವರ್ ಮಾಡ್ದಂಗೆ ಆಗೋದೇ ಇಲ್ಲ. ಅವ್ರನ್ನ ಓವರ್ ಆಲ್ ಆಗಿ, ಹೋಲಿಸ್ಟಿಕ್ ಆಗಿ ನಾವು ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಬರೀ ಆ, ಪುಸ್ತಕದ ಒಂದು ಪಾಠ ಪ್ರವಚನಗಳನ್ನು ಮಾತ್ರ ಅಲ್ಲದೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಎಲ್ಲೆಲ್ಲಿ ಎಬಿಲಿಟಿ ಇದೆ, ಕ್ರೆಡಿಬಿಲಿಟಿ ಎಲ್ಲಿದೆ, ಎಲ್ಲ ಕಡೆ ಅವರು ಎಲ್ಲೆಲ್ಲಿ ಫಿಟ್ ಆಗ್ತಾರೆ, ಅಲ್ಲೆಲ್ಲ ಕೂಡ ಅವರನ್ನ ತುರುಕುವಂತ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಇನ್ಫ್ಯಾಕ್ಟ್ ಅವರನ್ನ ಅಲ್ಲಿ ಕಳಿಸಿ ಬೆಳೆಸುವಂತ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಆ ಒಂದು ವಿಷಯಕ್ಕೆ ಬಂದಾಗ ನಮ್ಮ ಸಂಸ್ಥೆ ಅಂದ ಅದು ಅಷ್ಟು ಎತ್ತರ ಕಲ್ದೇ ಇದ್ರು ಕೂಡ ಆ, ನಾನು ಕೂಡ ಸರ್ಕಾರಿ ಶಾಲೆಯಿಂದ ಓದಿ ಒಂದು ಒಂದು ಮಾಸ್ಟರ್ ಡಿಗ್ರಿ ತಗೊಂಡು ನಾವು ಕೂಡ ಕಷ್ಟದಿಂದ ಬಂದಿರುವಾಗಿಂದ ಈ ಸಂಸ್ಥೆಯನ್ನ ನಾವು ಕಟ್ಟಿ ಮಕ್ಕಳು ಕೂಡ ಯಾವುದೇ ರೀತಿಯಾಗಿ ಆ, ಪ್ರಾಥಮಿಕ ಶಿಕ್ಷಣ, ಅದರಲ್ಲೂ ಕ್ವಾಲಿಟಿ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವಾಗ ಸ್ಕೂಲ್ಗೆ ಸೇರ್ತಾರೆ, ಒಂದಷ್ಟು ಪಾಠ ಮಾಡ್ತಾರೆ. ಕೆಲವು ಕಡೆ ಎಷ್ಟೋ ಸರ್ಕಾರಿ ಶಾಲೆಗಳು ಕೂಡ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ರೂರಲ್ ಏರಿಯಾಗಳಲ್ಲಿ ಆಗಿರ್ಬೋದು, ಸಿಂಗಲ್ ಟೀಚರ್ ಇರ್ತಾರೆ. ಎಲ್ಲಾ ಸಬ್ಜೆಕ್ಟ್ಗಳನ್ನ ಟೀಚ್ ಮಾಡ್ಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತದೆ. ಹಾಗಾಗಿ ಮಕ್ಕಳು ಕೂಡ ಓವರ್ ಆಗಿ ಬೆಳಿಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವೇನ್ ಮಾಡ್ತಿದ್ರು, ಮಕ್ಕಳಿಗೆ ಏನು ಕ್ವಾಲಿಟಿ ಶಿಕ್ಷಣವನ್ನ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೆಲಸ ಮಾಡ್ತಾ ಇದೀವಿ. ಅದ್ರ ಅದ್ರ ಜೊತೆಗೆ ಓವರ್ ಆಲ್ ಬೇರೆ ಒಂದು ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ನಾವು ಕರಿತೀವಿ. ಒಂದು ಒಂದು ಹೆಣ್ಣು ಮಗು ಬೆಳಿಬೇಕಾದ್ರೆ ಆ ಮಗುವಿನ ಆಸೆ ಆಕಾಂಕ್ಷೆಗಳು ಯಾವೆಲ್ಲ ಫೀಲ್ಡ್ ಅಲ್ಲಿ ನಾವು ಬೆಳಿಬೇಕು ಅಂತ ಆ ಫೀಲ್ಡ್ ಅನ್ನ ನಾವು ಆ, ನಿಧಾನವಾಗಿ ಗಮನಿಸಿ ಅದನ್ನ ಕ್ಯಾಚ್ ಮಾಡಿ ಆ ಮಗುವಿನ ಒಂದು ಇಂಟ್ರೆಸ್ಟ್ ಕ್ಷೇತ್ರದಲ್ಲಿ ಆ ಫೀಲ್ಡ್ ಅಲ್ಲಿ ಬೆಳೆಸುವಂತದಕ್ಕೆ ನಾವು ಈಗ ಆ, ಬೀಜ ಹಾಕ್ಬೇಕಾಗುತ್ತೆ ಅಥವಾ ನೀರ್ ಹಾಕ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಆ ಮಕ್ಕಳ ಜೊತೆ ಸೇವ್ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಇವತ್ತು ನಾವು ಮಾತಾಡ್ಬೇಕಾಗಿರೋಂಥ ವಿಷಯ ಕೂಡ ಮಹಿಳಾ ದಿನಾಚರಣೆ. ನಮ್ಮ ದೇಶದಲ್ಲಾಗಿರ್ಬೋದು, ವರ್ಲ್ಡ್ ಅಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಆ, ಏನು ಹೆಣ್ಣು ಮಕ್ಕಳ ಒಂದು ಬೆಳವಣಿಗೆಗೆ, ಆ ಒಂದು ಕ್ಷೇತ್ರ ಬೆಳವಣಿಗೆಗೆ ನಾವೆಲ್ಲ ಕೂಡ ಇವತ್ತು ಇನ್ನೂ ನಮ್ಮ ದೇಶದಲ್ಲಿ ಆ- ನಾವಿನ್ನೂ ಕೂಡ ಮೆಂಟಲ್ ಡಿಸೇಬಿಲಿಟಿ ಆಗಿದ್ದೀವಿ ಅಂತ ನಮ್ಗೆ ಅನ್ಸುತ್ತೆ. ಇನ್ನೂ ಕೂಡ ನಮ್ಮ ಎಮೋಷನಲ್ ಏನಂತಂದ್ರೆ, ಹೆಣ್ಣು ಮಕ್ಕಳನ್ನ ಅಲ್ಲಿ ಕಳ್ಸಿದ್ರೆ, ಇಲ್ಲಿ ಕಳ್ಸಿದ್ರೆ ನಮ್ಗೆ ಏನೋ ಒಂದ್ ಸ್ವಲ್ಪ ಅಡ್ಡ ಆ ಥರ ನಮ್ಗೆ ಫೀಲ್ ಆಗ್ತಿದ್ವಿ. ಆ ಬ್ಯಾರಿಯರ್ನ ಒಡೆಯೋದಕ್ಕೆ ನಾವು ಇನ್ನೂ ರೆಡಿ ಆಗ್ತಿಲ್ಲ. ಸೊ ಹಾಗಾಗಿ ಅದೆಲ್ಲ ಕೂಡ ನಾವು ಸಮಾಜದಲ್ಲಿ ಆ ತಿದ್ದುವಂತ ಕೆಲಸ ಮಾಡಬೇಕು, ಅವೇರ್ನೆಸ್ಗಳನ್ನ ತರಬೇಕಾಗುತ್ತೆ. ಸರ್ಕಾರ ಜೊತೆ ಕೂಡ ನಾವು ಕೆಲವೊಂದ್ಸರಿ ಫೈಟ್ ಮಾಡುವಂತ ವಿಷಯ ಬಂದಾಗ ಪಾಲಿಸಿ ಲೆವೆಲ್ ಅಲ್ಲಿ ಕೂಡ ನಾವು ಫೈಟ್ ಮಾಡುವಂತ ವಿಷಯಗಳು ಕೂಡ ನಡಿಬೇಕಾಗುತ್ತೆ. ನಾವು ಮಾಡ್ಬೇಕು ಅಂತಲ್ಲ, ಪ್ರತಿಯೊಬ್ಬರು ಮಾಡ್ಬೇಕಾಗುತ್ತೆ. ಮತ್ತೆ ಆ, ಇನ್ನೊಂದು ವಿಷಯ ಏನಂತಂದ್ರೆ, ಅದು ಜೆಂಟ್ಸ್ ಆಗಿರ್ಬೋದು, ಬಾಯ್ಸ್ ಸಾರಿ, ಗರ್ಲ್ಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು, ಈಗ ದೇಶ ಕಟ್ಟೋ ಕೆಲಸ ಎಲ್ಲಿ ನಡೆಯುತ್ತೆ ಅಂತಂದ್ರೆ ನೀ- ಏನು ಬಿಲ್ಡಿಂಗ್ ಆಚೆ ಕಡೆ ಹೋಗ್ಬಿಟ್ಟು ಡಾಕ್ಟರ್ಸ್, ಇಂಜಿನಿಯರ್ಸ್ ಆ ಕಡೆ ಆಚೆ ಕಡೆ ಬಿಲ್ಡ್ ಮಾಡಕ್.